ಗರುಡ ನ್ಯೂಸ್ಗೆ ಸ್ವಾಗತ. chamarajanagara ದಲ್ಲಿ ಸ್ವಚ್ಛತೆಗೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯವಾಗಿದೆ ಎಂದು ಶಾಸಕ ಸಿ ಪುಟ್ಟರಂಗಶೆಟ್ಟಿ ಮಾತನಾಡುತ್ತಾ, ನಗರದ ನಗರಸಭೆ ಕಚೇರಿ ಮುಂಭಾಗ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ನಗರಸಭೆಗೆ ನೀಡಿದ್ದ ಐದು ಕಸ ಸಂಗ್ರಹ ನೂತನ ವಾಹನಗಳಿಗೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಚಾಲನೆ ನೀಡಿ ಮಾತನಾಡಿದರು. ನಗರದ ಬಡಾವಣೆಗಳಲ್ಲಿ ಹಸಿ ಕಸ ಹಾಗೂ ಒಣ ಕಸವನ್ನು ಸಂಗ್ರಹ ಮಾಡಲು ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಐದು ನೂತನ ವಾಹನಗಳನ್ನು ನೀಡಲಾಗಿದೆ. ಒಂದು ವಾಹನಕ್ಕೆ ಒಂಬತ್ತು ಮೂವತ್ತು ಲಕ್ಷ ರೂಪಾಯಿನಂತೆ ಐದು ವಾಹನಗಳನ್ನು ನಲವತ್ತಾರು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಖರೀದಿ ಮಾಡಲಾಗಿದೆ. ನಗರದ ನಿವಾಸಿಗಳು ರಸ್ತೆ ಬದಿಗೆ ಕಸ ಬೀಸಾಡದೆ ವಾಹನಗಳಿಗೆ ನೀಡುವ ಮೂಲಕ ಸ್ವಚ್ಛತೆ ಕಾಪಾಡಬೇಕು ಎಂದು ತಿಳಿಸಿದರು. ನಗರಸಭೆ ಅಧ್ಯಕ್ಷ ಸುರೇಶ್ ಮಾತನಾಡಿ, ನಗರದ ಘನ ತ್ಯಾಜ್ಯವನ್ನು ಸಂಗ್ರಹ ಮಾಡಲು ವಾಹನಗಳನ್ನು ನಗರಸಭೆಗೆ ಹಸ್ತಾಂತರ ಮಾಡಲಾಗಿದ್ದು, ನಗರದ ಜನತೆ ತಮ್ಮ ಮನೆಯಲ್ಲಿಯೇ ಒಣ ಹಾಗೂ ಹಸಿ ಕಸವನ್ನು ಬೇರ್ಪಡಿಸಿ ವಾಹನಗಳಿಗೆ ನೀಡುವ ಮೂಲಕ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಚುಡಾ ಅಧ್ಯಕ್ಷ ಮಹಮ್ಮದ್ ಅಸ್ಲರ್, ನಗರಸಭೆ ಉಪಾಧ್ಯಕ್ಷೆ ಮಮತಾ, ಸದಸ್ಯರಾದ ಶಿವರಾಜ್, ಕುಮುದ ಕೇಶವಮೂರ್ತಿ, ಮಹೇಶ್, ತೌಸಿಯಾ ಬಾನು, ಖಲೀಲ್ ಉಲ್ಲಾ, ಪೌರಾಯುಕ್ತ ರಾಮದಾಸ್, ಪರಿಸರ ಅಭಿಯಂತರ ರೂಪಾ ಸೇರಿದಂತೆ ಇತರರಿದ್ದರು. ವರದಿ ಮಣಿಕಂಠ ನಾಯಕ್, chamarajanagara.
ಕೊಡಿ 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 ಮಂಜಪ್ಪ.
ಇರಪ್ಪ ಇರಪ್ಪ, ಎಲ್ಲ ನಿಲ್ಸ್ಕೊಳ. ಅಧ್ಯಕ್ಷರ ಕೆಲವೊಂದು ಗ್ರೀನ್ ಗ್ರೀನ್
ಎಲ್ಲೂ ಹೋಗಲ್ಲ ಅವ್ನು ಜಡ ಜಡ ಅಧ್ಯಕ್ಷರಿಗೆ ಟೇಪ್ ಕೊಟ್ಟು ಮಾಡಿ ಸರ್. ಸರ್, ಜಾಗ ಕೊಡಿ ಸರ್ ಈಗ. ಸರ್, ಕಟ್ ಮಾಡಿ ಸರ್. ಇಲ್ಲಿ ಬರ್ತಾರ? ಮತ್ತೆ ಯಾರು ಬರಲ್ಲ ಅಂದ್ರಲ್ರಿ? ಎಮ್ ಎಲ್ ಬರ್ತಾರ.
ಉಪಾಧ್ಯಕ್ಷರದು ಪುಟ್ಟಿ ಸರ್, ತೆಗೆದು ಬಿಡಪ್ಪ ಒಂದು ಫೋಟೋನ. ನೋಡ್ರಿ.
ಇರಿ, ಇರಿ, ಇರಿ.
ಆಯ್ತು, ಅಲ್ಲ ಹಂಗಾದ್ರೆ ಸರ್. ಹಾಂ ಸರ್, ಸಂಜೆ ಸರ್ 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 ಈ ಕಡೆ
ಆ ಕಡೆ ಇದೆಯಲ್ಲ.
ಸರ್, ಆ ಕಡೆ ಆ ಕಡೆ
ಅಪ್ಪಾಜಿ, ಇಷ್ಟೊತ್ತರು ನಾವು ಕಾದ್ಬಿಟ್ಟು ಇಲ್ಲಿ
ಸರ್, ಆ ಕಡೆ ಸರ್. ಸರ್, ಆ ಕಡೆ ಸರ್. ಸರ್ ಸರ್ ಆ ಕಡೆ ಸರ್ ಸರ್ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಆ ಕಡೆ ಸರ್.
ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ಸರ್, ಆ ಕಡೆ ಸರ್ ಸರ್ ಸರ್, ಆ ಕಡೆ ಸರ್ ಸರ್ ಸರ್, ಆ ಕಡೆ ಸರ್ ಸರ್ ಸರ್, ಆ ಕಡೆ sir
ಸರ್, ಆ ಕಡೆ ಬನ್ನಿ ಸರ್ ನೀವು.
sir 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 sir, ಆ ಕಡೆ ಸರ್, ಆ ಕಡೆ ಸರ್, ಆ ಕಡೆ ಮುನ್ನ ಸರ್, ಮಾಡಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಸರ್, ಜಾಗ ಬಿಡಿ ಸರ್. ಆ ಕಡೆ ಕಳ್ಸಿ ಅವ್ರನ್ನ.
ಸರ್, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಸರ್.
ಸರ್, ಮುಂದೆ ಹೋಗಿ, ಮುಂದೆ ಹೋಗಿ ಸರ್, ಮುಂದೆ ನೀವು.
ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ.
ಹಾಂ, ಈ ಕಡೆ ಮೇಡಮ್, ಈ ಕಡೆ ಮೇಡಮ್. ಏ ಮಹೇಶ್, ಮುಂದೆ ಬನ್ನಿರಿ. ಹಾಂ, ಓಕೆ ಸರ್. ಸರ್, ಯಜಮಾನ್ರೆ, ಯಜಮಾನ್ರೆ, ಹಿಂದೆ ಬನ್ನಿ.
ಸರ್, ಈಗ ಕೈ ತೆಗೆದ್ಬಿಡಿ.
Sir
ಮೆಂಬರ್ನವರು ಇದು ಮಾಡ್ಬಿಡು ಅಂತ ಫೋಟೋ ಹೊಡ್ಕೊಂಡು.
sir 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 sir, ಈಗ ಹೊಸದಾಗಿ ವಾಹನ ಬಂದಿದೆ, ಏ ಮಾತಾಡಿ ಸರ್,
ಎರಡು ಮಾತಾಡಿ. ನಮ್ಮ ಮಾಹಿತಿ
ಮಾತಾಡಿ ಸರ್.
ಸೊ ಒನ್ ಜೀರೋ ಪಾಯಿಂಟ್ ಯೋಜನೆ ಶೀರ್ಷಿಕೆ ಅಡಿಯಲ್ಲಿ ಘನತ್ಯಾಜ್ಯ ವಸ್ತು ಸಂಗ್ರಹಣೆಗಾಗಿ ನೂರು ಕ್ಯೂಬಿಕ್ ಮೀಟರ್ ಸಾಮರ್ಥ್ಯದ ಆಟೋ ಟಿಪ್ಪರ್ ಆಟೋ ಟಿಪ್ಪರ್ ಖರೀದಿ ಮಾಡಿಕೊಂಡು ಇವತ್ತು ಆ, ಒಟ್ಟು ಒಟ್ಟು ಒಂದಕ್ಕೆ ಸುಮಾರು ಒಂಬತ್ತು ಲಕ್ಷದ ಮೂವತ್ತು ಸಾವಿರ, ಒಟ್ಟು ನಲವತ್ತಾರು ಲಕ್ಷದ ಐವತ್ತು ಸಾವಿರ ಇದನ್ನ ಇವತ್ತು ಆ, ನಗರಸಭೆಯಿಂದ ಬಿಡುಗಡೆ ಮಾಡಿ ಕಾರ್ಯ ಕಾರ್ಯಕ್ಕೆ ಇದು ಮಾಡಿಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಅಧ್ಯಕ್ಷರಾದ ಸುರೇಶ್ ನಾಯ್ಕರು, ಹಾಗೆ ಆ,
ಉಪಾಧ್ಯಕ್ಷರು ಮಮತಾ.
ಉಪಾಧ್ಯಕ್ಷ ನಮಸಾರ್ ಕುಂದಾವ್ರವರು, ನಮ್ಮ ಚೂಡಾಧ್ಯಕ್ಷರಾದ ಮುನ್ನಾರವರು, ರಾಮದಾಸ್ ಅವರು, ಉಳಿದಂತೆ ಎಲ್ಲ ನಮ್ಮ ನಗರಸಭಾ ಸದಸ್ಯರೆಲ್ಲ ಒಟ್ಟುಗೂಡಿ ಇದನ್ನು ಇವತ್ತು ಸಮರ್ಪಣೆ ಮಾಡಿದ್ದೀವಿ.
ಸರ್, ಅಣ್ಣ, ಹೊಸದಾಗಿ ಇದೆ.
ಅದೇ ನಗರ ಸ್ವಚ್ಛತೆಗಾಗಿ ಕೊಡಿ ಅವರು.
ಸ್ವಚ್ಛ ಭಾರತ್ ಅಭಿಯಾನದಡಿ ಒನ್ ಪಾಯಿಂಟ್ ಜೀರೋ ಘನತ್ಯಾಜ್ಯ ವಸ್ತು ಸಂಗ್ರಹಣಾ ಮೂರು ಕ್ಯೂಬಿಕ್ ಮೀಟರ್ನ ಐದು ಆಟೋ ಟಿಪ್ಪರ್ಗಳನ್ನ ನಾವು ಖರೀದಿ ಮಾಡಿದ್ದೀವಿ. ಸುಮಾರು ಒಂದು ಟಿಪ್ಪರ್ಗೆ ಒಂಬತ್ತು ಲಕ್ಷ ಮೂವತ್ತು ಸಾವಿರ ಮೊತ್ತ, ಟೋಟಲ್ ಐದಕ್ಕೆ ನಲವತ್ತಾರೂವರೆ ಲಕ್ಷ ರೂಪಾಯಿಗೆ ನಾವು ಖರೀದಿ ಮಾಡಿ chamarajanagara ದ ಘನತ್ಯಾಜ್ಯವನ್ನು ಸ್ವಚ್ಛತೆ ಮಾಡಲು ಸ್ವಚ್ಛ ಭಾರತ್ ಅಭಿಯಾನದಡಿ ಸ್ವಚ್ಛವಾಗಿಡಲು ನಗರವನ್ನು ನಮಗೆ ಟಿಪ್ಪರ್ಗಳನ್ನು ಈ ದಿವಸ ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ. chamarajanagara ಜನತೆ ನಮ್ಮ ಜೊತೆ ಕೈ ಜೋಡಿಸಿ ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸಿ ನಗರಸಭೆಗೆ ಸಹಕಾರ ನೀಡಬೇಕು ಅಂತ ಸಮಸ್ತ chamarajanagara ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕಾಶಿ ಹೋಗ್ತೀನಂತ ಇದಕ್ಕೆ ಸಾಧು ನಾಗ ಸಾಧು.